ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾರ್ಯಕ್ರಮ ಎಲ್ಲ ಮುಗಿದ ಕೂಡಲೇ ದೃಷ್ಟಿ ಅಬ್ಬಕ್ಕ ಕೊಟ್ಟಿರೋ ಚಿನ್ನದ ಒಡವೆಗಳನ್ನು ಅವರಿಗೆ ವಾಪಸ್ ಕೊಡೋದಕ್ಕೆ ಬರ್ತಾಳೆ. ಎಲ್ಲ ಚಿನ್ನನೂ ನೋಡಿಕೊಂಡು ತಗೊಳ್ಳಿ ಅಂತ ಎಲ್ಲನೂ ತೋರಿಸ್ತಾ ಇರುವಾಗ ಅದರಲ್ಲಿ ಒಂದು ಮಾಟಿ ಕಾಣಿಸ್ತಾ ಇರೋದಿಲ್ಲ. ಆಗ ದೃಷ್ಟಿ, ನಾನು ಅದನ್ನು ರೂಮಲ್ಲಿ ಬೀಳ್ಸ್ಕೊಂಡು ಬಿಟ್ಟಿದ್ದೀನಿ ಅನಿಸುತ್ತೆ, ಹುಡ್ಕೊಂಡು ತೊಗೊಂಡು ಬರ್ತೀನಿ ಅಂತ ರೂಮಿಗೆ ಬಂದು ಹುಡ್ಕೋಕೆ ಶುರು ಮಾಡ್ತಾಳೆ. ಆಗ ಅಲ್ಲಿಗೆ ದತ್ತ ಬಂದು, ಏನು ಮಾಡ್ತಿದ್ಯಾ, ಏನು ಹುಡುಕ್ತಿದ್ಯಾ ಅಂತ ದೃಷ್ಟಿನ ಕೇಳಿದಾಗ, ನನ್ನ ಮಾಟಿ ಕಳೆದೋಗಿದೆ, ಹುಡುಕ್ತಿದ್ದೀನಿ, ನೀವು ನನಗೆ ಸಹಾಯ ಮಾಡಿ ಅಂತ ದೃಷ್ಟಿ ಕೇಳ್ತಾಳೆ. ನನಗೆ ಅದು ನೋಡೋದಕ್ಕೆ ಹೇಗಿರುತ್ತೆ ಅಂತಲೇ ಗೊತ್ತಿಲ್ಲ, ನಿನಗೆ ಹೇಗೆ ನಾನು ಸಹಾಯ ಮಾಡಲಿ ಅಂತ ದತ್ತ ಅಂದಾಗ ದೃಷ್ಟಿ ಅದರ ಬಗ್ಗೆ ಎಲ್ಲ ಹೇಳ್ತಾಳೆ. ದತ್ತನೂ ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಇನ್ನೂ ಸಿಕ್ಕಿಲ್ವಾ ನಿಮಗೆ ಅಂತ ದೃಷ್ಟಿ ಕೇಳಿದಾಗ, ಹೌದು, ನಾನು ಯಾಕೆ ನಿನ್ನ ಮಾಟಿನ ಹುಡ್ಕೊಡ್ಬೇಕು ಅಂತಾನೆ. ಯಾಕಂದರೆ ನಾನು ನಿಮ್ಮ ಹೆಂಡತಿ ಅಂದಾಗ, ನಾನು ನಿನ್ನ ಮದುವೆ ಆಗಿದ್ದು ಶಿಕ್ಷೆ ಕೊಡೋದಕ್ಕೆ, ಜೀವನ ಮಾಡೋದಕ್ಕೆ ಅಲ್ಲ. ಅಮ್ಮ ಕೊಟ್ಟಿರೋ ಒಡವೆನ ಹುಡ್ಕೊಂಡು ತೊಗೊಂಡು ಬಂದಿಲ್ಲ ಅಂದರೆ ನೋಡು ಅಂತ ದೃಷ್ಟಿಗೆ ವಾರ್ನ್ ಮಾಡಿ ಅಲ್ಲಿಂದ ದತ್ತ ಹೋಗ್ತಾನೆ. ಹಾಗೆಯೇ ದೃಷ್ಟಿ ವಾರ್ಡ್ರೋಬ್ನೆಲ್ಲ ಚೆಕ್ ಮಾಡ್ತಿರುವಾಗ ಅಲ್ಲಿ ಒಂದಿಷ್ಟು ಒಡವೆಗಳು ಸಿಗುತ್ತೆ. ಅದನ್ನು ನೋಡಿ ದೃಷ್ಟಿ ಶಾಕ್ ಆಗ್ತಾಳೆ. ನಂತರ ಅಬ್ಬಕ್ಕನ ಹತ್ರ ತಂದು, ಅಮ್ಮವರೇ ಇವಿಷ್ಟು ಒಡವೆಗಳು ನನ್ನ ರೂಮಲ್ಲಿ ಸಿಕ್ತು ಅಂತ ದೃಷ್ಟಿ ಅದನ್ನು ಅಬ್ಬಕ್ಕಂಗೆ ಕೊಟ್ಟಾಗ ಅಬ್ಬಕ್ಕ ಅದನ್ನು ನೋಡಿ ಶಾಕ್ ಆಗ್ತಾರೆ. ಆ ಒಡವೆಗಳನ್ನು ನೋಡಿ ಹೇಮ ಬಾಯಲ್ಲಿ ನೀರು ಬಂದಾಗೆ ಮಾಡ್ತಾಳೆ. ಆಸೆಯಿಂದ ಅದನ್ನೇ ನೋಡ್ತಿರ್ತಾಳೆ. ಯಾವ ಒಡವೆ ಇದು ಅಂತ ಅಬ್ಬಕ್ಕ ಕೇಳಿದಾಗ, ಇಂಪನ ಅಮ್ಮವರು ಹಾಕ್ಕೊಂಡಿರೋ ಒಡವೆನ ಬಿಚ್ಚಿಟ್ಟಿರ್ತಾರೆ, ಇಲ್ಲ ಯಾರೋ ಅವರನ್ನು ಬೆದರಿಸಿ ಒಡವೆಗಳನ್ನು ತೆಗೆದುಕೊಂಡಿರ್ತಾಳೆ ಅಂತಾಳೆ ದೃಷ್ಟಿ. ಆಗ ಶಾಕ್ನಿಂದ ಶರು ಎದ್ದು ನಿಂತ್ಕೋತಾಳೆ. ಆ ಒಡವೆನೆಲ್ಲ ಶರುನೇ ಇಂಪನ ಹತ್ರ ಅವತ್ತು ಬಿಚ್ಚಿಸ್ಕೊಂಡಿರ್ತಾಳೆ. ಯಾವುದೇ ಒಡವೆನೂ ನಿನ್ನ ಮೈ ಮೇಲೆ ಇರ್ಕೂಡ್ದು ಅಂತ ತಾಕೀತು ಮಾಡಿರ್ತಾಳೆ. ಆದ್ದರಿಂದ ಇಂಪನ ನನಗೆ ನಿಮ್ಮ ಒಡವೆ ಬೇಡ, ಎಲ್ಲನೂ ಬಿ ಅಂತ ಬಿಚ್ಚಿ ಕೊಟ್ಟಿರ್ತಾಳೆ. ಅದನ್ನು ಶರು ದತ್ತ ರೂಮಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಬಚ್ಚಿಟ್ಟಿರ್ತಾಳೆ. ಅದು ಹೇಗಿದ್ರೂ ತನ್ನ ಕೈ ಸೇರುತ್ತೆ ಅಂತ ಅಂದ್ಕೊಂಡಿರ್ತಾಳೆ. ಶರು ಲೆಕ್ಕಾಚಾರನ ದೃಷ್ಟಿ ತಲೆ ಕೆಳಗೆ ಮಾಡ್ತಾಳೆ. ಹಾಗಾದರೆ ಅಬ್ಬಕ್ಕಂಗೆ ಶರು ಮೇಲೆ ಅನುಮಾನ ಬರುತ್ತಾ? ಶರುನ ಮನೆಯಿಂದ ಹೊರಗಡೆ ಹಾಕ್ತಾರಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.